ಎಲ್ಲರಿಗೂ ನಮಸ್ಕಾರ. ಶಿವಪ್ರಸಾದ್ ಹೆಚ್ ಎನ್ ಅನ್ನುವ ಒಂದು ಹೆಸರಿನ ವಿಶ್ಲೇಷಣೆ ಇವತ್ತು ಮಾಡೋಣ. ಶಿವಪ್ರಸಾದ್ ಎನ್ನುವ ಹೆಸರಿನವರನ್ನು ಚಿಕ್ಕದಾಗಿ ಶಿವ ಎಂದು ಕರೆಯಬಹುದು ಅಥವಾ ಶಿವಪ್ರಸಾದ್ ಎಂದು ಕರೆಯುತ್ತಾರೆ. ಹಾಗೂ ಡಾಕ್ಯುಮೆಂಟ್ಸ್ನಲ್ಲಿ ಬರೆಯುವಾಗ ಶಿವಪ್ರಸಾದ್ ಹೆಚ್ ಎನ್ ಎಂದು ಪೂರ್ಣ ಹೆಸರನ್ನು ಬರೆಯುತ್ತೇವೆ. ಹಾಗಾಗಿ ಈ ಮೂರು ಹೆಸರಿನ ಒಂದು ಪ್ರಭಾವ ಈ ವ್ಯಕ್ತಿಯ ಮೇಲೆ ಇರುತ್ತದೆ. ಹೆಸರಿನ ವಿಶ್ಲೇಷಣೆ. ಶಿವ ಎನ್ನುವ ಹೆಸರು ಒಳ್ಳೆಯದಲ್ಲ. ಈ ಹೆಸರನ್ನು ಹೆಚ್ಚು ಕರೆದರೆ ಸಂಬಂಧಗಳಲ್ಲಿ ಸಮಸ್ಯೆ, ಜೀವನದಲ್ಲಿ ಏರುಪೇರುಗಳು, ಮಾಡುವ ಕೆಲಸದಲ್ಲಿ ವಿಳಂಬ, ಮಾಡುವ ಕಾರ್ಯಗಳಲ್ಲಿ ಅಡ್ಡಿ, ಅಧಿಕಾರದಿಂದ ನೀವು ಕೆಳಗೆ ಬೀಳುತ್ತೀರಾ, ಘನತೆ ಮತ್ತು ಗೌರವಕ್ಕೆ ಧಕ್ಕೆ ತಂದುಕೊಡುತ್ತದೆ. ಎಲ್ಲಾ ಕೆಲಸಗಳು ಆರಂಭದಲ್ಲಿ ಚೆನ್ನಾಗಿ ನಡೆದರೂ ಅಂತ್ಯದಲ್ಲಿ ಸಮಸ್ಯೆಯನ್ನು ತಂದುಕೊಡುತ್ತದೆ. ಇನ್ನು ಶಿವಪ್ರಸಾದ್ ಎಂದು ಹೆಚ್ಚಾಗಿ ಕರೆದಲ್ಲಿ ಜೀವನದಲ್ಲಿ ಪದೇ ಪದೇ ಕೆಟ್ಟ ಸನ್ನಿವೇಶಗಳ ಒಂದು ಸಮಸ್ಯೆ ಎದುರಿಸಬೇಕಾಗುತ್ತದೆ. ಸ್ನೇಹಿತರು ಮತ್ತು ಸಹೋದ್ಯೋಗಿಗಳಿಂದಾಗಿ ನೀವು ಸಮಸ್ಯೆಗಳನ್ನು ಎದುರಿಸುತ್ತೀರಿ. ಹಣವನ್ನು ಗಳಿಸಲು ನೀವು ಅಮರ ಮಾರ್ಗಗಳನ್ನು ಅಳವಡಿಸಿಕೊಳ್ಳುತ್ತೀರಿ. ನಿಮ್ಮ ಮೇಲೆ ತಪ್ಪಿಲ್ಲದಿದ್ದರೂ ದಾವೆಗಳು ಮತ್ತು ಸಮಸ್ಯೆಗಳು ಮೈ ಮೇಲೆ ಬೀಳುತ್ತವೆ. ಈ ಹೆಸರು ಕೆಟ್ಟ ಖ್ಯಾತಿಯನ್ನು ಮತ್ತು ಎಲ್ಲಾ ತರಹದ ಅಪಾಯ ಮತ್ತು ನಷ್ಟಗಳನ್ನು ತರುತ್ತದೆ. ಕೆಟ್ಟ ಖ್ಯಾತಿಯನ್ನು ನೀಡುತ್ತದೆ ಮತ್ತು ಅನಿರತ ಪ್ರಯತ್ನಗಳನ್ನು ಒಳಗೊಂಡಿರುತ್ತದೆ. ನೀವು ಹೋರಾಟವನ್ನು ಎದುರಿಸುವಿರಿ. ಶಿವಪ್ರಸಾದ್ ಎಚ್ ಎನ್ ಎನ್ನುವ ಮೊತ್ತವು ಒಳ್ಳೆಯದು. ನಿಮ್ಮನ್ನು ನಿಮ್ಮ ಪೂರ್ಣ ಹೆಸರಿನಿಂದ ಕರೆಯುವುದಿಲ್ಲ. ಹಾಗಾಗಿ ಯಾವ ಹೆಸರನ್ನು ಹೆಚ್ಚು ಕರೆಯುತ್ತಾರೆ ಅದರ ಸಮಸ್ಯೆಗಳು ಜಾಸ್ತಿ ಕಾಣಿಸುತ್ತದೆ. ಹೆಸರಿನ ಒಂದು ಬದಲಾವಣೆಯ ಅಥವಾ ಸರಿಪಡಿಸುವ ಅವಶ್ಯಕತೆ ಇದೆ. ಮೊಬೈಲ್ ಸಂಖ್ಯೆ ವಿಶ್ಲೇಷಣೆ. ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಇರುವ ಸಂಖ್ಯೆಗಳ ಆಧಾರದ ಮೇಲೆ ನಿಮ್ಮ ಒಂದು ವ್ಯಕ್ತಿತ್ವವನ್ನು ಹೀಗೆ ತಿಳಿಸಿಕೊಡುತ್ತೇನೆ. ಐಷಾರಾಮಿ ಜೀವನ, ಪ್ರೇಮ, ಪ್ರೀತಿ ಹಾಗೂ ಪ್ರಯಾಣ. ಅಗತ್ಯವಿರುವ ಸಮಯದಲ್ಲಿ ಇರುವ ವಸ್ತುಗಳನ್ನು ಬಳಸಲು ಅವಕಾಶ ದೊರೆಯುವುದಿಲ್ಲ. ಒಳ್ಳೆಯ ಮ್ಯಾನೇಜ್ಮೆಂಟ್ ಸ್ಕಿಲ್ ಇರುತ್ತದೆ. ಜನಗಳನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ತೀರಾ. ನಿಮ್ಮ ಯೋಚನೆಗಳು ಮತ್ತು ಯೋಜನೆಗಳು ತುಂಬಾ ಚೆನ್ನಾಗಿರುತ್ತವೆ. ಸಹೋದ್ಯೋಗಿಗಳು ಮತ್ತು ಸ್ನೇಹಿತರು ನಿಮ್ಮ ವಿರುದ್ಧ ವಿರುದ್ಧ ಲಿಂಗದವರಾಗಿರುವುದು ಹೆಚ್ಚು. ಉದಾಹರಣೆಗೆ, ನೀವು ಹುಡುಗರದಲ್ಲಿ ಹುಡುಗಿಯರ ಸ್ನೇಹ ಅಥವಾ ಕೆಲಸದಲ್ಲಿ ಹೆಚ್ಚಿರುತ್ತಾರೆ, ಹಾಗೆ ಹುಡುಗಿರಿಗೆ ಹುಡುಗರು. ಕಾರಣ, ಮಂಗಳ ಗ್ರಹ ಮತ್ತು ಶುಕ್ರ ಗ್ರಹ ಮದುವೆಗೆ ಬೇಕಾದ ಎರಡು ಗ್ರಹಗಳು. ಇವೆರಡು ಒಟ್ಟಿಗೆ ಇದ್ದಾಗ ಹುಡುಗ ಮತ್ತು ಹುಡುಗಿ ಸಂಬಂಧದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತದೆ. ಹಾಗಾಗಿ ಸಹೋದ್ಯೋಗಿಗಳು ಹಾಗೂ ಸ್ನೇಹಿತರು ಹೆಚ್ಚಿರುವ ಸಂದರ್ಭ ಇರುತ್ತದೆ. ತಮ್ಮನ್ನು ತಾವು ಪ್ರದರ್ಶಿಸಿಕೊಳ್ಳಲು ಇಷ್ಟಪಡುತ್ತೀರಾ. ವ್ಯಕ್ತಿ ಮೇಲೊಂದು ಒಳಗೊಂದು ಇರುವ ಒಂದು ಗುಣವನ್ನು ತೋರಿಸುತ್ತಾರೆ. ಜನಗಳ ಜೊತೆ ಇರಲು ತುಂಬಾ ಇಚ್ಛೆ ಪಡುತ್ತಾರೆ. ಕಾರಣ, ಗುರು ಮತ್ತು ಮಂಗಳ ಗ್ರಹ ಒಟ್ಟಿಗೆ ಬಂದಾಗ ಮಂಗಳ ಗ್ರಹದ ಒಂದು ಗುಣ ಸ್ವಭಾವ ಅದು ಯಾರಿಗೂ ತಲೆಬಾಗುವುದಿಲ್ಲ. ಹಾಗೂ ಗುರುವಿನ ಅನುಗ್ರಹ ಇದ್ದಾಗ ಬುದ್ಧಿವಂತಿಕೆ ಹೆಚ್ಚು ಇದ್ದಲ್ಲಿ ತನ್ನ ಬುದ್ಧಿವಂತಿಕೆಯನ್ನು ತಾವು ಪ್ರದರ್ಶಿಗಳು ತುಂಬಾ ಆಸೆ ಪಡುತ್ತೀರಾ. ಹಾಗೂ ತನ್ನ ಸ್ವಭಾವವನ್ನು ಜನಗಳ ಮಧ್ಯದಲ್ಲಿ ತೋರಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ಜನಗಳ ಮಧ್ಯದಲ್ಲಿ ನೀವು ಬೇರೆಯವರ ರೀತಿ ವರ್ತಿಸುತ್ತೀರಾ, ಆದರೆ ನಿಜವಾದ ನೀವು ಎಲ್ಲೂ ಪ್ರದರ್ಶಿಸಿಕೊಳ್ಳುವುದಿಲ್ಲ. ಮಂಗಳ ಗ್ರಹ ಇರುವ ಕಡೆ ಜನರ ಸಹಕಾರ ಯಾವಾಗಲಾಗುತ್ತದೆ ಹಾಗೂ ಜನರ ಮಧ್ಯೆ ನೀವು ಇರಲು ತುಂಬಾ ಇಚ್ಛೆ ಪಡುತ್ತಿವೆ. ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಈ ಸಂಖ್ಯೆ ಉತ್ತಮ. ಕೌನ್ಸಿಲರ್, ಸಮಸ್ಯೆ ಕೇಳಿ ಅವರಿಗೆ ಸಮಸ್ಯೆಗೆ ಪರಿಹಾರ ನೀಡುವಂತವರು ಆಗಿ ಮಧ್ಯವರ್ತಿ ಕೆಲಸಗಳಿಗೆ ತುಂಬಾ ಒಳ್ಳೆಯ ಸಂಖ್ಯೆ. ಇಬ್ಬರ ಮಧ್ಯೆ ವ್ಯವಹಾರ ಕುದುರಿಸುವಾಗ ಈ ಸಂಖ್ಯೆ ಇದ್ದಲ್ಲಿ ಒಳ್ಳೆಯದೇ.
ಕಾರಣ, ಶನಿ ಮತ್ತು ಗುರು ಒಟ್ಟಿಗೆ ಬಂದಾಗ ಶನಿ ತನ್ನ ಗುರುವಿನ ಮೇಲೆ ಇರುವ ಒಂದು ಮರ್ಯಾದೆಯಿಂದ ಕಷ್ಟಗಳು ಕಡಿಮೆಯಾಗುತ್ತದೆ. ಬುದ್ಧಿಯೊಂದಿಗೆ ಉಪಯೋಗಿಸಿ. ದುಡ್ಡು ಕಾಸು ವಿಷಯದಲ್ಲಿ ಅಥವಾ ಸಮಸ್ಯೆ ಬಗೆಹರಿಸಲು ನೀವು ಪ್ರಯತ್ನ ಮಾಡಿದಲ್ಲಿ ಈ ಸಂಖ್ಯೆಯನ್ನು ಉಪಯೋಗಿಸಿ, ಇದರಿಂದ ನಿಮಗೆ ಲಾಭವಾಗುತ್ತದೆ. ಶನಿ ಸಂಖ್ಯೆ ಇರುವುದರಿಂದ ನೀವು ಸುಳ್ಳು ಹೇಳಬಾರದು. ಸುಳ್ಳು ಹೇಳಿದ್ದೆ ಆಗಲಿ ದಾನ ಧರ್ಮವನ್ನು ಮಾಡಿ ನಿಮ್ಮ ಪಾಪವನ್ನು ತಿಳಿದುಕೊಳ್ಳಿ. ಹೆಚ್ಚು ಶಿಸ್ತಿನ ಮೇಲೆ ಜೀವನ ಮಾಡುವಂಥ ಒಂದು ವ್ಯಕ್ತಿತ್ವ. ಓದಿನ ವಿಷಯದಲ್ಲಿ ಸಮಸ್ಯೆ ಬರುತ್ತದೆ. ಅಕಸ್ಮಾತ್ ನೀವು ಓದಿನಲ್ಲಿ ಯಶಸ್ಸು ಕಂಡರೆ ನಿಮ್ಮ ವಿದ್ಯೆಯಿಂದ ಬೇರೆಯವರು ಲಾಭ ಮಾಡಿಕೊಳ್ಳುತ್ತಾರೆ. ಉದಾಹರಣೆಗೆ, ನಿಮಗೆ ಗೊತ್ತಿರುವುದನ್ನು ಬೇರೆಯವರಿಗೆ ಹೇಳಲು ನೀವು ಕಷ್ಟಪಡುತ್ತೀರಾ, ಅದನ್ನು ಬೇರೆಯವರು ಉಪಯೋಗಿಸಿಕೊಂಡು ಜೀವನದಲ್ಲಿ ಬೆಳೆಯುತ್ತಾರೆ. ಕಾರಣ, ಗುರು ಗ್ರಹ ದೈವ ಗುರು ಹಾಗೂ ಶುಕ್ರ ಗ್ರಹ ದಾನವ ಗುರು, ಎರಡು ಗ್ರಹಗಳು ಒಂದಕ್ಕೊಂದು ವಿರುದ್ಧ, ಎರಡು ಕೂಡ ಗುರುಗಳಾಗಿದ್ದರು. ಈ ಗ್ರಹಗಳು ಮಾಡುವ ಯೋಚನೆಗಳು, ಆಲೋಚನೆಗಳು ಮತ್ತು ಮಾಡುವ ಕೆಲಸದಲ್ಲಿ ವ್ಯತ್ಯಾಸ ಇದೆ. ಹಾಗಾಗಿ ವಿದ್ಯೆಯನ್ನೇ ಸಮಸ್ಯೆಯಾಗಿ ಇವು ಸಮಸ್ಯೆ ನೀಡುತ್ತದೆ. ಯಾರಾದರೂ ವಿದ್ಯಾರ್ಥಿಗಳಿಗೆ ಈ ಸಂಖ್ಯೆಯನ್ನು ಯಾವುದೇ ಕಾರಣಕ್ಕೂ ನೀಡಬೇಡಿ. ನೀವೇನನ್ನು ಆಸೆ ಪಡುತ್ತೀರಾ ಅದನ್ನು ಮಾಡಿ ಈಡೇರಿಸುತ್ತೀರಾ. ಯಾವಾಗಲೂ ಒಂದು ಒಳ್ಳೆಯ ಪೊಸಿಷನಲ್ಲಿ ಇರುತ್ತೀರ. ಜೀವನದಲ್ಲಿ ಯಾವಾಗ ಖುಷಿಯಾಗಿ ಹಾಗೂ ಲೆವೆಲವಿಕೆಯಾಗಿರುವಂತಹ ವ್ಯಕ್ತಿ, ಹೇಳಿದ ಕೆಲಸವನ್ನು ಮುಗಿಸಿ ತೀರಿಸುವಂತಹ ಒಂದು ವ್ಯಕ್ತಿತ್ವ ನಿಮ್ಮದು. ಕಾರಣ, ಸೂರ್ಯ ಮತ್ತು ಮಂಗಳ ಗ್ರಹ ಒಂದಕ್ಕೊಂದು ಮಿತ್ರಗ್ರಹ ಆದ್ದರಿಂದ ಹಾಗೂ ಸೂರ್ಯ ಮತ್ತು ಭೂಮಿ ಬೆಂಕಿ ತತ್ವ ಹೊಂದಿರುವುದರಿಂದ ಮಂಗಳ ಗ್ರಹದ ಹಠ ಸ್ವಭಾವ ಹಾಗೂ ಸೂರ್ಯನ ನಾಯಕತ್ವ ಸ್ವಭಾವದಿಂದ ಜೀವನದಲ್ಲಿ ಒಳ್ಳೆಯ ಮಟ್ಟಕ್ಕೆ ಬೆಳೆಯುತ್ತೀರಾ ಹಾಗೂ ಒಂದು ಒಳ್ಳೆಯ ಪೊಸಿಷನ್ನಲ್ಲಿ ಇರುತ್ತೀರಾ. ನಿಮ್ಮ ಮೊಬೈಲ್ ಸಂಖ್ಯೆಯ ಟೋಟಲ್ ಬಂದು ಒಂಬತ್ತು. ಸಮಸ್ಯೆಗಳು ಕಂಡುಬಂದಲ್ಲಿ ನಿಮ್ಮ ಸಂಖ್ಯೆಯನ್ನು ಬದಲಾಯಿಸಿ. ಮೊಬೈಲ್ ಟೋಟಲ್ ಆರನ್ನು ಉಪಯೋಗಿಸುವುದು ನಿಮಗೆ ಒಳ್ಳೆಯದು. ಅದೃಷ್ಟ ಮತ್ತು ದುರಾದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿಯೋಣ. ಅದೃಷ್ಟ ಆರು ಏಳು, ತಟಸ್ಥ ಒಂದು ಐದು, ದುರಾದೃಷ್ಟ ಮೂರು ಎರಡು ನಾಲ್ಕು ಎಂಟು ಒಂಬತ್ತು. ಬಣ್ಣ ಬಿಳಿ, ಇಂಡಿಗೋ, ನೀಲಿ, ಬೂದು. ದುರಾದೃಷ್ಟದ ಬಣ್ಣ ಹಳದಿ, ಕಪ್ಪು. ರೇಟಿಂಗ್ ಮೂರು ಪಾಯಿಂಟ್ ಶೂನ್ಯ. ವೃತ್ತಿಗಳು. ಯಾವ ವೃತ್ತಿಗಳು ನಿಮಗೆ ಸೂಕ್ತ ಎಂದು ತಿಳಿಸಿಕೊಡುತ್ತೇನೆ. ವಿಮೆ ಮಾರುವುದು ಅಥವಾ ಹಂಚ, ತಾಂತ್ರಿಕ ಕೆಲಸ, ಟೆಕ್ನಿಕಲ್ ವರ್ಕ್, ಕಲಾತ್ಮಕ ಆರ್ಟಿಸ್ಟಿಕ್ ವರ್ಕ್, ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಡಿಜಿಟಲ್ ಸಂಬಂಧಪಟ್ಟಂತ ಕೆಲಸ, ಕ್ಯಾಬ್ ಸರ್ವಿಸಸ್, ಕಾಸ್ಮೆಟಿಕ್ ಅಂಗಡಿ, ಕಾಸ್ಮೆಟಿಕ್ ಶಾಪ್, ಬ್ಯೂಟಿ ಸಲೂನ್, ಮಕ್ಕಳ ಬಟ್ಟೆ ಅಂಗಡಿ, ನೀರಿನ ಸ್ಥಳಗಳು ಇಂಥ ಜಾಗದಲ್ಲಿ ಕೆಲಸಗಳನ್ನು ಮಾಡಬಹುದು. ಇನ್ನು ಜನ್ಮ ದಿನಾಂಕದ ಆಧಾರದ ಮೇಲೆ ನಿಮ್ಮ ಆರೋಗ್ಯ ಸಮಸ್ಯೆ ಮತ್ತು ನಿಮ್ಮ ಒಂದು ವ್ಯಕ್ತಿತ್ವವನ್ನು ಈಗ ತಿಳಿಸಿಕೊಡುತ್ತೇನೆ. ಧನಾತ್ಮಕ ಭೌತಿಕ ಆನಂದ, ಮನೆ ಮತ್ತು ಕುಟುಂಬಗಳು. ಅವರು ಖಂಡಿತವಾಗಿಯೂ ಅವರ ಸುತ್ತಲೂ ಕೆಲವು ಸೆಳವು ಹೊಂದಿದ್ದಾರೆ. ಅವರು ಸೃಜನಶೀಲ ವ್ಯಕ್ತಿಗಳು. ಪ್ರೀತಿ, ಪ್ರಣಯ, ಐಷಾರಾಮಿ, ಜವಾಬ್ದಾರಿಯುತ, ಸಹಾಯ ಮಾಡುವ ಸ್ವಭಾವ, ಸೌಂದರ್ಯ, ಕಲಾತ್ಮಕ ಮಾಧ್ಯಮ, ಗ್ಲಾಮರ್.
ಈ ಎಲ್ಲಾ ಪದಗಳನ್ನು ಅವರೊಂದಿಗೆ ಸಂಯೋಜಿಸಬಹುದು. ಇತರರಿಂದ ಕೆಲಸವನ್ನು ಹೇಗೆ ಮಾಡಬೇಕೆಂದು ಅವರಿಗೆ ತಿಳಿದಿದೆ, ಅಂದರೆ ಇತರರೊಂದಿಗೆ ಹೇಗೆ ವ್ಯವಹರಿಸಬೇಕು ಎಂದು ಅವರಿಗೆ ತಿಳಿದಿದೆ ಮತ್ತು ಅದಕ್ಕೆ ತಕ್ಕಂತೆ ಅವರು ತಮ್ಮ ಸ್ವರವನ್ನು ಬದಲಾಯಿಸುತ್ತಾರೆ. ಪ್ರಾಯೋಗಿಕ, ಶಿಸ್ತುಬದ್ಧ, ಸಂಘಟನೆ, ಶ್ರಮಶೀಲ, ಹತ್ಯೋಗಿ, ಪರಿಪೂರ್ಣತಾವಾದಿ, ಮೂಲಭೂತವಾದಿ, ಉದ್ಯೋಗಿಯಾಗಿ ಅವರು ತುಂಬಾ ಒಳ್ಳೆಯವರು. ಅವರು ಬಾಸ್ ಆಗುವಾಗ ಅವರು ಬಾಸ್ ಆಗುತ್ತಾರೆ. ಆದ್ದರಿಂದ ನೀವು ಉತ್ತಮ ಉದ್ಯೋಗಿ, ಆದರೆ ಉತ್ತಮ ಬಾಸ್ ಅಲ್ಲ. ಋಣಾತ್ಮಕ. ಕೆಲವು ಸಮಯ ಅವರು ಸಂದೇಹಪಡುತ್ತಾರೆ ಮತ್ತು ಕುಟುಂಬದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಅವರು ಕುಶಲತೆಯಿಂದ ಕೂಡಿರುತ್ತಾರೆ. ಆರನೆಯ ಸಂಖ್ಯೆಯ ನಕಾರಾತ್ಮಕ ಕಂಪನವು ನಿರಾಶಾವಾದಿ ಮನೋಭಾವವನ್ನು ತರುತ್ತದೆ, ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತದೆ. ಆದ್ದರಿಂದ ನಿಮ್ಮ ಮಗುವಿಗೆ ಅವರ ಜನ್ಮ ದಿನಾಂಕದಲ್ಲಿ ಅನೇಕ ಆರು ಇದ್ದರೆ, ನೀವು ಅವರ ಚಟುವಟಿಕೆಗಳನ್ನು ನಿಕಟವಾಗಿ ಮೇಲ್ವಿಚಾರಣೆ ಮಾಡುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಹಠಮಾರಿ, ಅಚಲ, ವಾದ, ಕಲ್ಪನೆಯ ಕೊರತೆ, ಕೆಟ್ಟ ಆರೋಗ್ಯದ ಅನುಭವ. ಹಣಕಾಸು ಒಳ್ಳೆಯದು, ಖರ್ಚು ಐಷಾರಾಮಿ. ಅವರ ಬಳಿ ಹಣವಿಲ್ಲದಿದ್ದರೂ ಸಹ ಅವರು ಇನ್ನೂ ಆನಂದಿಸುತ್ತಾರೆ. ಅದು ಪೋಷಕರಿಂದ ಅಥವಾ ಯಾವುದೇ ಇತರ ಮೂಲದಿಂದ ಆನುವಂಶಿಕವಾಗಿ ಪಡೆಯಬಹುದು. ಹಣವು ಬಹಳಷ್ಟು ಕಷ್ಟಗಳೊಂದಿಗೆ ಬರುತ್ತದೆ. ಆರೋಗ್ಯ. ಅವರಿಗೆ ಲೈಂಗಿಕ ಕಾಯಿಲೆ, ವಿಶೇಷವಾಗಿ ಆರು ಜನನ ದಿನಾಂಕದಂದು ಶೀತ ಮತ್ತು ಕೆಮ್ಮು, ದೇಹದ ಕೆಳಗಿನ ಭಾಗ, ಗ್ಯಾಸ್ಟ್ರಿಕ್, ಹೊಟ್ಟೆ, ದೀರ್ಘಕಾಲದ ಕಾಯಿಲೆ ಇದೆ ಎಂದು ತೋರುತ್ತದೆ. ಸಂಬಂಧ ಒಳ್ಳೆಯದು, ಜವಾಬ್ದಾರಿಯುತ. ಅವರು ಸಂಬಂಧದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಇಷ್ಟಪಡುತ್ತಾರೆ. ಅವರು ಯಾವಾಗಲೂ ಯಾರೊಬ್ಬರ ಅಗತ್ಯವನ್ನು ಹೊಂದಿರುತ್ತಾರೆ. ಅವರು ಒಂಟಿಯಾಗಿರಲು ಇಷ್ಟಪಡುವುದಿಲ್ಲ. ನೀವು ಜವಾಬ್ದಾರಿಯುತ ವ್ಯಕ್ತಿಗಳು, ಆದರೆ ಅವರು ಸಂಬಂಧದಲ್ಲಿ ಹೋರಾಡಲು ಮುಖ್ಯ ಕಾರಣ ನಮ್ಯತೆಯ ಕೊರತೆ. ಸಲಹೆ: ನೀವು ಇಲ್ಲ ಎಂದು ಹೇಳಲು ಕಲಿಯಬೇಕು. ಇತರರಿಗೆ ಹೌದು ಎಂದು ಹೇಳಲು ನೀವು ನಿಮಗೆ ನೀವೇ ಇಲ್ಲ ಎಂದು ಹೇಳಲು ಬಯಸುತ್ತೀರಿ. ಆದ್ದರಿಂದ ನೀವು ಇತರರಿಗೆ ಇಲ್ಲ ಎಂದು ಹೇಳಲು ಕಲಿಯಬೇಕು. ಅವರು ಇತರರಿಗೆ ಸಹಾಯ ಮಾಡುವಲ್ಲಿ ನಿರತರಾಗಿರುವುದರಿಂದ ಅವರಿಗೆ ತಮಗಾಗಿ ಸಮಯವಿಲ್ಲ ಎಂದು ತೋರುತ್ತದೆ. ಆದ್ದರಿಂದ ನಿಮಗಾಗಿ ಸಮಯ ನೀಡಲು ಪ್ರಾರಂಭಿಸಿ. ನೀವು ಒಬ್ಬಂಟಿಯಾಗಿ ಬದುಕಲು ಕಲಿಯಬೇಕು. ನೀವು ಹೆಚ್ಚು ದಪ್ಪವಾಗುತ್ತೀರಿ, ಚರ್ಮವು ಹೆಚ್ಚು, ನಿಮ್ಮ ಜೀವನವು ಉತ್ತಮವಾಗಿರುತ್ತದೆ. ನಿಮ್ಮ ಮನೆ ಮತ್ತು ಕುಟುಂಬದ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ. ಅವರು ಹೊಂದಿಕೊಳ್ಳುವವರಾಗಿರಬೇಕು, ಅದನ್ನು ಬಿಡಲು ಕಲಿಯಿರಿ. ಸಣ್ಣ ವಿಷಯಗಳೊಂದಿಗೆ ಪ್ರಯತ್ನಿಸಿ. ನೀವು ಇಷ್ಟಪಡುವ ವಸ್ತುಗಳು ವಸ್ತುಗಳನ್ನು ದಾನ ಮಾಡಲು ಪ್ರಯತ್ನಿಸಿ. ನಿಮ್ಮ ಸ್ವಂತ ಮತ್ತು ಇತರರ ಬಗ್ಗೆ ಕಡಿಮೆ ವಿಮರ್ಶಾತ್ಮಕವಾಗಿರಿ. ಇಲ್ಲಿರುವ ಎಲ್ಲ ಮಾಹಿತಿಗಳು ನಿಮಗೆ ಉಪಯೋಗವಾದಲ್ಲಿ ಕೆಳಗೆ ನೀಡಿರುವ ಲಿಂಕ್ನ ಮುಖಾಂತರ ದಾನವನ್ನು ನೀಡಬಹುದು ಅಥವಾ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಮಾಹಿತಿಯನ್ನು ತಿಳಿಯಲು ವಿವರಗಳನ್ನು ಭರ್ತಿ ಮಾಡಿ. ಯಾರ ವಿವರವು ಮೊದಲು ಸಿಗುತ್ತದೆ ಅದರ ಆಧಾರದ ಮೇಲೆ ವಿಡಿಯೋವನ್ನು ಮಾಡಿ. ನಿಮ್ಮ ವೈಯಕ್ತಿಕ ವಿವರಗಳನ್ನು ತೋರಿಸದೆ ನಿಮ್ಮ ಒಂದು ಭವಿಷ್ಯವನ್ನು ತಿಳಿಸಿಕೊಡುತ್ತೇನೆ. ಹೆಸರು ಮತ್ತು ಮೊಬೈಲ್ ಸಂಖ್ಯೆಯ ಆಧಾರದ ಮೇಲೆ ನಿಮ್ಮ ಒಂದು ಭವಿಷ್ಯವನ್ನು ತಿಳಿಸಿದ್ದೇನೆ. ನಿಮ್ಮ ಹುಟ್ಟಿದ ದಿನಾಂಕವನ್ನು ವಿಶ್ಲೇಷಿಸಿದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕಬಹುದು. ಧನ್ಯವಾದಗಳು. ಶುಭ ದಿನ.